ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೆರೆ ಪೀಡಿತ ಪ್ರದೇಶಗಳಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಪರಿಸ್ಥಿತಿಯನ್ನ ಅವಲೋಕಿಸಿದ್ದಾರೆ ಪ್ರಿಯಾಂಕ್ ಖರ್ಗೆ. ಹಳೆ ಹೆಬ್ಬಾಳದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಂದ ಪರಿಶೀಲನೆ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಹಳೆ ಹೆಬ್ಬಾಳ ಮಳೆ ಬರ್ತಾ ಇದೆ. ಕೊಡೆ ಹಿಡಿದು ಅಧಿಕಾರಿಗಳಿಂದ ಮಳೆಯಿಂದ ಆಗಿರುವಂತಹ ಹಾನಿಯ ಕುರಿತು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಮಳೆಯ ಆರ್ಭಟಕ್ಕೆ, ಪ್ರವಾಹದ ಭೀತಿಯಿಂದಾಗಿ ಜನ ನಲುಗಿ ಹೋಗಿದ್ದಾರೆ. ಬೆಣ್ಣೆತೋರ ಜಲಾಶಯದ ಆರ್ಭಟಕ್ಕೆ ಗ್ರಾಮಗಳು ಮುಳುಗಡೆಯಾಗಿವೆ. ಹಾಗಾಗಿ ಜನರ ಸಮಸ್ಯೆಗಳನ್ನ ಆಲಿಸುತ್ತಿದ್ದಾರೆ. ಅದರ ಜೊತೆಗೆ ಏನ್ ಪರಿಹಾರ ಕೊಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಸಲಹೆ ಸೂಚನೆಯನ್ನ ನೀಡಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಭೀಮೆಯ ಅಬ್ಬರಕ್ಕೆ ಪ್ರವಾಹದ ಭೀತಿ ಎದುರಾಗಿದೆ. ಭೀಮಾ ನದಿಗೆ 3.5 ಲಕ್ಷ ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಲಾಗಿದೆ ಸೊನ್ನಾ ಬ್ಯಾರೇಜ್ನಿಂದ. ಅಫ್ಜಲ್ಪುರ, ಜೇವರ್ಗಿ ತಾಲೂಕಿನಲ್ಲಿ ಜನರಿಗೆ ಮತ್ತೂ ಆತಂಕ. ಯಾಕಂದ್ರೆ ಭೀಮಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಸೊನ್ನಾ ಬ್ಯಾರೇಜ್ನಿಂದ 3.5 ಲಕ್ಷ ಕ್ಯೂಸೆಕ್ ನೀರನ್ನ ಹರಿಬಿಡಲಾಗಿದೆ. ಹಾಗಾಗಿ ಮತ್ತೆ ಯಾವಾಗ ಪ್ರವಾಹ ಎದುರಾಗುತ್ತೋ ಅನ್ನೋ ಭೀತಿ. ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ಈ ಕುರಿತು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮಹಾರಾಷ್ಟ್ರ ರಾಜ್ಯದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಸುರಿತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸದ್ಯ ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದ ನೆರೆ ಹಾವಳಿ ಉಂಟಾಗಿರ್ತಕ್ಕಂಥದ್ದು. ಯಾಕಂತಂದರೆ ಮಹಾರಾಷ್ಟ್ರದ ಉಜ್ನಿ, ವೀರ್ ಮತ್ತು ಸೀನಾ ಜಲಾಶಯದಿಂದ ಕಲಬುರಗಿಯ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿಬಿಡಲಾಗ್ತಾ ಇದೆ. ನಾನು ಕೂಡ ಇವತ್ತು ಏನಂತಾರೆ ಸೊನ್ನ ಬ್ಯಾರೇಜ್ ಬಳಿ ಇರ್ತಕ್ಕಂಥದ್ದು. ಅಂದರೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಏನು ಸೊನ್ನ ಬ್ಯಾರೇಜ್ ಏನಿದೆ, ಈ ಸೊನ್ನ ಬ್ಯಾರೇಜ್ನಿಂದಲೇ ಸದ್ಯ ಮಹಾರಾಷ್ಟ್ರದ ಉಜ್ನಿ, ವೀರ್ ಮತ್ತು ಸೀನಾ ಜಲಾಶಯದಿಂದ ಸಾಕಷ್ಟು ಪ್ರಮಾಣದ ನೀರು ಹರಿಬಿಡುತ್ತಂಥ ಹಿನ್ನೆಲೆಯಲ್ಲಿ ಸದ್ಯ ಆ ಸೊನ್ನ ಬ್ಯಾರೇಜ್ನ ಸುಮಾರು 25ಕ್ಕೂ ಹೆಚ್ಚು ಗೇಟ್ಗಳು ಕೂಡ ಓಪನ್ ಮಾಡಲಾಗಿದೆ. ಯಾಕಂತಂದರೆ ಸುಮಾರು ಇಲ್ಲಿವರೆಗೆ 3,45,000 ಕ್ಯೂಸೆಕ್ ನೀರನ್ನು ಹರಿಬಿಡಲಾಗಿದೆ. ಹೀಗಾಗಿ ಇವತ್ತು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಹಾರಾಷ್ಟ್ರ ಭಾಗದಲ್ಲಿ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಆ ಸಂಜೆ ವೇಳೆಗೆ ಸಾಕಷ್ಟು ಪ್ರಮಾಣದ ನೀರು ಭೀಮಾ ನದಿಗೆ ಹರಿಬಿಡಲಾಗ್ತಾ ಇದೆ. ಹೀಗಾಗಿ ಎಲ್ಲ ಡ್ಯಾಮ್ನ ಎಲ್ಲ ಗೇಟ್ಗಳು ಓಪನ್ ಆಗಿರೋದ್ರಿಂದ ಸಹಜವಾಗಿ ಮತ್ತಷ್ಟು ಏನು ಅಂತಾರೆ ನೆರೆ ಹಾವಳಿಯ ಆತಂಕ ಏನು ಅಂತಾರೆ ಭೀಮಾ ತೀರದಲ್ಲಿ ಉಂಟಾಗಿರ್ತಕ್ಕಂಥದ್ದು. ಅದರಲ್ಲೂ ಅಫ್ಜಲ್ಪುರ ಮತ್ತು ಕಲಬುರಗಿ, ಅಫ್ಜಲ್ಪುರ ಮತ್ತು ಜೇವರ್ಗಿ ತಾಲೂಕುಗಳೇನಿದಾವೆ, ಇವೆರಡೂ ತಾಲೂಕುಗಳಲ್ಲಿ ಸಾಕಷ್ಟು ಪ್ರಮಾಣದ ನೆರೆ ಹಾವಳಿ ಏನು ಉಂಟಾಗುತ್ತೆ ಮತ್ತು ಇಡೀ ಏನು ಅಂತಾರೆ ಕೆಲವೊಂದಿಷ್ಟು ಗ್ರಾಮಗಳು ಏನು ಅಂತಂದರೆ ಮುಳುಗಡೆ ಆಗುವಂಥ ಭೀತಿ ಎದುರಾಗಿರ್ತಕ್ಕಂಥದ್ದು. ಯಾಕಂತಂದರೆ ಸುಮಾರು ಈಗಾಗಲೇ ಸಾಕಷ್ಟು ಗ್ರಾಮಗಳು ಈ ಒಂದು ನೆರೆ ಹಾವಳಿಗೆ ತುತ್ತಾಗಿರೋದ್ರಿಂದ ಸಹಜವಾಗಿ ಇನ್ನಷ್ಟು ಗ್ರಾಮಗಳು ಕೂಡ ಮುಳುಗಡೆ ಭೀತಿಯನ್ನು ಎದುರಿಸ್ತಾ ಇದ್ದಾವೆ. ಕಲಬುರಗಿ ಮತ್ತು ಅಫ್ಜಲ್ಪುರ, ಜೇವರ್ಗಿ ಸುಮಾರು 90ಕ್ಕೂ ಹೆಚ್ಚು ಹಳ್ಳಿಗಳು ಕೂಡ ಈ ಒಂದು ನೆರೆ ಹಾವಳಿಯ ಆತಂಕದಲ್ಲಿರ್ತಕ್ಕಂಥದ್ದು ಮತ್ತು ಮುಳುಗಡೆ ಭೀತಿಯನ್ನು ಎದುರಿಸ್ತಿದೆ. ಈಗಾಗಲೇ ಏನಂತಾರೆ ಜಿಲ್ಲಾಡಳಿತ ಕೂಡ ಕಟ್ಟುನಿಟ್ಟಿನ ಏನಂತಾರೆ ಸೂಚನೆಯನ್ನು ನೀಡಿದೆ. ನದಿ ಪಾತ್ರಕ್ಕೆ ಯಾರು ಹೋಗಬಾರ್ದು ಮತ್ತು ನದಿ ಪಾತ್ರದಲ್ಲಿರ್ತಕ್ಕಂಥ ಮನೆಗಳನ್ನು ಶಿಫ್ಟ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈಗಾಗಲೇ ಜಿಲ್ಲಾಡಳಿತ ಕಾರ್ಯೋನ್ಮುಖವಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.